ಹಾಯ್ ಸ್ನೇಹಿತರೆ, ಇದು ನಮ್ಮ Infotech Kannada channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸರ್ಕಾರದಿಂದ ಬರುವಂತಹ ಯಾವುದೇ ಒಂದು ಅಮೌಂಟ್ ಆಗಲಿ, ಅದು ಬಂದ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರ್ತಾ ಇದೆ ಅಲ್ವಾ, ಅದನ್ನು ಹೇಗೆ ಬಂದಿದೆಯಾ ಇಲ್ವಾ ಅಂತ ಕನ್ಫರ್ಮ್ ಆಗಿ ಚೆಕ್ ಮಾಡ್ಕೊಳ್ಳೋದು. ಅಂದರೆ ಸರ್ಕಾರದಿಂದ ಬರುವಂತಹ ಗ್ಯಾರಂಟಿ ಸ್ಕೀಮ್ನ ಹಣ ಆಗಲಿ, ಬೇರೆ ಯಾವುದೇ ಒಂದು ಅಮೌಂಟ್ ಆಗಲಿ, ನಿಮ್ಮ ಬ್ಯಾಂಕ್ ಖಾತೆಗೆ ಎಷ್ಟು ಸರಿ ಬಂದಿದೆ, ಇದುವರೆಗೂ ಎಷ್ಟು ಅಮೌಂಟ್ ನಾನು ಪಡ್ಕೊಂಡಿದ್ದೀನಿ ಅಂತ ನಿಮಗೆ ಕನ್ಫರ್ಮ್ ಆಗಿ ಡೀಟೇಲ್ ಆಗಿ ಒಂದು ಮಾಹಿತಿ ಸಿಗಬೇಕು ಅಂದರೆ ಈ ಒಂದು ಅಪ್ಲಿಕೇಶನ್ನ ನೀವು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು ಇದುವರೆಗೂ ಎಷ್ಟು ತಿಂಗಳ ಒಂದು gruhalakshmi ಅಮೌಂಟ್ನ ಪಡ್ಕೊಂಡಿದ್ದೀರಾ, ಎಷ್ಟು ತಿಂಗಳು ನಿಮಗೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಸಿಕ್ಕಿದೆ, ಇನ್ನು ಎಷ್ಟು ತಿಂಗಳಿಗೆ ನಿಮ್ಗೆ ಸಿಗಲಿಲ್ಲ ಅಂತ ಕಂಪ್ಲೀಟ್ ಡೀಟೇಲ್ ಆಗಿ ಎಲ್ಲ ಮಾಹಿತಿಯನ್ನು ಪಡ್ಕೋಬೋದು. ಒಂದು ವೇಳೆ ನೀವು ಮನೆ ಕಟ್ಟಲಿಕ್ಕೆ ಒಂದು ಸರ್ಕಾರದಿಂದ ಸಹಾಯಧನವನ್ನು ನೀವು ಪಡ್ಕೋಬೇಕು ಅಂತ ನೀವು ಅರ್ಜಿ ಹಾಕಿದ್ರೆ ಆ ಅಮೌಂಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದಿದೆಯಾ ಇಲ್ವಾ ಅಂತ ಈ ಒಂದು DBT Karnataka application ಮುಖಾಂತರ ಪಡ್ಕೋಬಹುದು. ಈ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರನೇ ಕ್ರಿಯೇಟ್ ಮಾಡಿ ಪ್ಲೇಸ್ಟೋರ್ನಲ್ಲಿ ಹಾಕಿದೆ. ಇದನ್ನ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ಇನ್ಸ್ಟಾಲ್ ಮಾಡ್ಕೊಂಡಿದ ತಕ್ಷಣ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಒಂದು ಮೇನ್ ಪೇಜ್ ಬರುತ್ತೆ. ಇಲ್ಲಿ ರೆಡ್ ಲೈನ್ ಬರುತ್ತೆ ನೋಡಿ, ಹೊಸ ಬಳಕೆದಾರರೇ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದಲ್ವ, ಇದ್ರ ಮೇಲೆ ಟಚ್ ಮಾಡಿ. ಟಚ್ ಮಾಡಿದ ತಕ್ಷಣ ನಿಮ್ಮ ಒಂದು ಆಧಾರ್ ಸಂಖ್ಯೆ ಏನಿದೆ ಆಧಾರ್ ಸಂಖ್ಯೆನ ಇಲ್ಲಿ ಎಂಟರ್ ಮಾಡಿ. ಇಲ್ಲೊಂದು ಬಾಕ್ಸ್ ಇದೆ ನೋಡಿ, ಇದರ ಮೇಲೆ ಟಿಕ್ ಮಾಡಿ. OTP ಪಡೆಯಿರಿ ಅಂತಿದೆಲ್ವಾ, ಇದರ ಮೇಲೆ ಟಚ್ ಮಾಡಿ. ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, OTPನ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ನಿಮಗೆ ಮೇನ್ ಪೇಜ್ ಬಂದುಬಿಟ್ಟು ಈ ಥರ ನಿಮಗೆ ಶೋ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಪಾವತಿ ಸ್ಥಿತಿ ಅಂದರೆ ಸರ್ಕಾರದಿಂದ ಇದುವರೆಗೂ ಯಾವುದೆಲ್ಲ ಒಂದು ಅಮೌಂಟ್ ಬಂದಿದೆ ಅಂದರೆ ಈ ಬಾಕ್ಸ್ನ ಕ್ಲಿಕ್ ಮಾಡಿ ನೀವು ಪಡ್ಕೋಬಹುದು. ಇಲ್ಲಿ ಬಂದು ಫಸ್ಟ್ ನೀವು ನಿಮ್ಮ ಆಧಾರ್ ಸಂಖ್ಯೆ ಬಂದ್ಬಿಟ್ಟು ಯಾವ ಬ್ಯಾಂಕ್ ಖಾತೆಯ ಜೊತೆಗೆ ಸೀಡಿಂಗ್ ಆಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಬಂದ್ಬಿಟ್ಟು 2-3 ಅಕೌಂಟ್ ಮಡಗಿದ್ರೆ ಫಸ್ಟು ನೀವು ಈ ಬಾಕ್ಸ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಆಧಾರ್ ಸಂಖ್ಯೆನ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಸೀಡಿಂಗ್ ಸ್ಥಿತಿ ಪಡೆಯಿರಿ ಅಂತಿದಲ್ವ, ಇದ್ರ ಮೇಲೆ ಟಚ್ ಮಾಡಿದ ತಕ್ಷಣ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಬಂದ್ಬಿಟ್ಟು ಒಂದು ವೇಳೆ ನೀವು ಕಾವೇರಿ ಗ್ರಾಮೀಣ ಬ್ಯಾಂಕ್, ಸ್ಟೇಟ್ ಬ್ಯಾಂಕ್ನ ಯೂಸ್ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಕೊಟ್ಟಿದ ತಕ್ಷಣ ನೀವು ನಿಮ್ಮ ಆಧಾರ್ ಕಾರ್ಡ್ ಸರ್ಕಾರದಿಂದ ಬರುವಂತಹ ಎಲ್ಲ ಅಮೌಂಟನ್ನು ಯಾವ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದೆ ಅಂತ ನೀವು ಮಾಹಿತಿಯನ್ನು ಅಲ್ಲಿ ಪಡ್ಕೋಬೋದು. ಓಕೆ, ಇವಾಗ ಪಾವತಿ ಸ್ಥಿತಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬಂದ್ಬಿಟ್ಟು gruhalakshmi ಅಮೌಂಟ್ ಬಂದಿದೆ. ಇಲ್ಲಿ ಇವರಿಗೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಸಿಗ್ತಾ ಇದೆ. ನಿರ್ಗತಿಕ ವಿಧವೆಯರ ಪಿಂಚಣಿ ಕೂಡ ಇಲ್ಲಿ ಸಿಗ್ತಾ ಇದೆ ಅವರಿಗೆ. ಓಕೆ, ಇದು ಬಂದ್ಬಿಟ್ಟು ಪ್ರತಿ ತಿಂಗಳು ಅಮೌಂಟ್ ಬರ್ತಾ ಇದೆಯಾ ಇಲ್ವಾ, ಎಷ್ಟು ತಿಂಗಳು ಬರ್ತಾ ಇದೆ ಅಂತ ಕಂಪ್ಲೀಟ್ ಡೀಟೇಲ್ ಆಗಿ ನೀವು ಮಾಹಿತಿಯನ್ನು ಪಡ್ಕೋಬೋದು. ಇದುವರೆಗೂ ನೋಡಿ, ಇವರಿಗೆ ಸುಮಾರು ಒಂದು 15 ಕಂತಿನ gruhalakshmi ಅಮೌಂಟ್ ಬಂದ್ಬಿಟ್ಟು ಸಿಕ್ಕಿದೆ. ಕೊನೆಯದಾಗಿ ಇವ್ರಿಗೆ ಬಂದ್ಬಿಟ್ಟು ಅನ್ನಭಾಗ್ಯ ಸ್ಕೀಮ್ನ ಅಮೌಂಟ್ ಏನಿದೆ ಅದು ನವೆಂಬರ್ ತಿಂಗಳು 12ನೇ ತಾರೀಕು 510 ರೂಪಾಯಿ ಕ್ರೆಡಿಟ್ ಆಗಿದೆ. ಓಕೆ, ಈ ಥರ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನೀವು ಈ ಒಂದು DBT Karnataka application ಮುಖಾಂತರ ಪಡ್ಕೋಬೋದು. ಪ್ರತಿ ತಿಂಗಳು ಇವ್ರಿಗೆ ಬಂದ್ಬಿಟ್ಟು ವಿಧವೆಯರ ಒಂದು 800 ರೂಪಾಯಿ ಹಣ ಏನಿದೆ ಅದು ಕೂಡ ಕ್ರೆಡಿಟ್ ಆಗ್ತಾ ಇದೆ. ಈ ಪಿಂಚಣಿ ಅಮೌಂಟ್ ಕೂಡ ಬಂದ್ಬಿಟ್ಟು ಲಾಸ್ಟ್ ಅಕ್ಟೋಬರ್ಗೆ ಲಾಸ್ಟು, ಮತ್ತು ಈಗ ನವೆಂಬರ್ ಮತ್ತು ಡಿಸೆಂಬರ್ದು ಅಮೌಂಟ್ ಪೆಂಡಿಂಗ್ ಇದೆ, ಇನ್ನೂ ಸರ್ಕಾರದಿಂದ ಬಂದಿಲ್ಲ. ಅಕ್ಟೋಬರ್ ತಿಂಗಳ ಒಂದು ಪಿಂಚಣಿ ಏನಿದೆ ಅದು ಬಂದ್ಬಿಟ್ಟು ನವೆಂಬರ್ 17ರಂದು ಬಂದಿದೆ. ನವೆಂಬರ್ ತಿಂಗಳು ಫುಲ್ ಮತ್ತು ಡಿಸೆಂಬರ್ ತಿಂಗಳು ಫುಲ್ ಇನ್ನೂ ಬಂದ್ಬಿಟ್ಟು ನಿಮಗೆ ಪಿಂಚಣಿ ಅಮೌಂಟ್ ಕ್ರೆಡಿಟ್ ಆಗಿಲ್ಲ. ಈ ಥರ ಎಲ್ಲ ಮಾಹಿತಿಗಳನ್ನು ನೀವು ಸಂಪೂರ್ಣವಾಗಿ ಪಡ್ಕೋಬೋದು. ಓಕೆ, ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಈ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು ಪ್ರತಿಯೊಂದು ಮಾಹಿತಿಯನ್ನು ನೀವು ಪಡ್ಕೋಬೋದು.
ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ವಿಡಿಯೋದ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಯಾವುದೇ ಒಂದು ಸರ್ಕಾರದಿಂದ ಬರುವಂತಹ ಮಾಹಿತಿಗಳನ್ನ ತಕ್ಷಣ ನೀವು ಪಡ್ಕೋಬೋದು. ಓಕೆ ಸ್ನೇಹಿತರೆ, ಮುಂದಿನ ಒಂದು ಮಾಹಿತಿಯಲ್ಲಿ ಭೇಟಿಯಾಗೋಣ. Thank you.